ಇವತ್ತು ಕೂಡ ಅನೇಕರು ಅದೇ ರೀತಿಯಲ್ಲಿ ಏನು ಮಾಡ್ತಾ ಇದ್ದಾರೆ, ರಕ್ಷಣೆಯ ಕಡೆಗೆ ಬರ್ರಿ ಅಂತ ಹೇಳಂದ್ರೆ, ಲೋಕದಲ್ಲಿ ಅಪಾಯ ಇದೆ ಎಂಬುದಾಗಿ ಹೇಳಿದ್ರೆ ಅವ್ರೇನು ಮಾಡ್ತಾ ಇಲ್ಲ, ಬರ್ತಾ ಇಲ್ಲ. ಹಲ್ಲೆಲೂಯಾ. ಮುಂದೆ ಭಯಂಕರವಾದಂಥ ಉಗ್ರ ಶಿಕ್ಷೆ ಇದೆ, ಭಯಂಕರವಾದಂಥ ಕಷ್ಟ ಇದೆ, ಭಯಂಕರವಾದಂಥ ನರಕದ ಯಾತನೆ ಇದೆ, ಕತ್ತಲೆಯ ಲೋಕ ಇದೆ, ಭಯಂಕರವಾದಂಥ ಸ್ಥಿತಿಗತಿಗಳು ಇದಾವೆ ಎಂಬುದಾಗಿ ಹೇಳಿದಾಗಲೂ ಕೂಡ ಅನೇಕರು ಏನು ಮಾಡ್ತಾ ಇಲ್ಲ, ಅದನ್ನು ತಿಳಿದುಕೊಳ್ತಾ ಇಲ್ಲ, ಅರ್ಥ ಮಾಡಿಕೊಳ್ತಾ ಇಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ನಾವು ತಡ ಮಾಡಬಾರ್ದು. Hallelujah, praise lord. ದೇವರನ್ನ ನಾವು ತಿಳಿದುಕೊಳ್ಳೋದಕ್ಕಾಗಿ ತಡ ಮಾಡಬಾರ್ದು. ದೇವರನ್ನ ತಿಳಿದುಕೊಂಡಿದ್ದಾದ್ಮೇಲೆ ರಕ್ಷಣೆ ಮಾರ್ಗದಲ್ಲಿ ಸ್ಥಿರವಾಗಿ ನಿಲ್ಲುವುದಕ್ಕಾಗಿ ನಾವು ತಡ ಮಾಡಬಾರ್ದು. ನಿಂತ ಮೇಲೆ ನಾವು ಕಂಟಿನ್ಯೂಸ್ ಆಗಿ ಏನು ಮಾಡ್ತಾ ಇರಬೇಕು, ದೇವರ ಒಂದು ಹೆಜ್ಜೆ ಜಾಡಿನಲ್ಲಿ ನಡೆಯುವವರಾಗಿ ನಾವು ಇರಬೇಕು ಪ್ರೇಯರ್. ನಾವು ನೋಡ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಅವರು ತಡ ಮಾಡಲು ಆದರೂ ಕೂಡ ದೇವರು ಏನು ಮಾಡಿದಂತೆ ಕನಿಕರಿಸಿದ ಅಂತ ಹೇಳ್ತಾ ಇದೆ ವಾಕ್ಯ. ಅಲ್ಲಿ ಯಾರ ವಿಷಯವಾಗಿರಿ, ಅಲ್ಲಿ ಲೋಟನ ವಿಷಯವಾಗಿ ದೇವರು ಕರುಣಿಸಿದ್ದರಿಂದ ದೇವದೂತರೇ ಅವ್ರನ್ನ ಕರೆದುಕೊಂಡು ಎಲ್ಲಿಗೆ ಬಂದ್ರಂತೆ, ಊರ ಹೊರಗಡೆ ಬಿಟ್ಟರು ಪ್ರಿಯರ್. Hallelujah, praise. ಅದಕ್ಕಾಗಿ ಪ್ರಿಯರ್, ಇವತ್ತಿನ ದಿವಸ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಸಮಯವನ್ನು ನಾವು ದುರುಪಯೋಗ ಪಡಿಸಿಕೊಳ್ಳುವಂಥದ್ದು ಬೇಡ, ತಡ ಮಾಡುವಂಥದ್ದು ಬೇಡ, ದೇವರ ಕಾರ್ಯಗಳಿಗೋಸ್ಕರವಾಗಿ ಹಿಂದೇಟು ಹಾಕುವಂಥದ್ದು ಬೇಡ. ದೇವರು ಕರೆದಾಗ ಅಪಾಯ ಯಾವೊಂದು ಸ್ಥಳದಲ್ಲಿ ಇದೆಯೋ ಆ ಸ್ಥಳ ಸ್ಥಳದಲ್ಲಿ ನಾವು ನಿಲ್ಲುವಂಥದ್ದು ಬೇಡ. ಹಲ್ಲೆಲೂಯಾ. ಅನೇಕರು ಏನು ಮಾಡ್ತಾರೆ, ಹಿಂದೇಟು ಹಾಕಿ ನಾಶನದ ಕಡೆಗೆ ಹೋಗ್ತಾರೆ ಪ್ರಿಯರೇ. ಕೆಲವು ಜನರು ಭಾಳವಾದಂಥ ರೀತಿಯಲ್ಲಿ ನೀತಿವಂತ ರೂಪಾದಿಯಲ್ಲಿ ಕಾಣಿಸಿಕೊಂಡು ದೇವರ ಸಮೀಪಕ್ಕೆ ಬಂದು ಸ್ವಲ್ಪ ದಿವಸಗಳಾದ್ಮೇಲೆ ಮತ್ತೇನು ಮಾಡ್ತಾರೆ, ಅವರು ಲೋಕದ ಕಡೆಗೆ ಹೊರಟು ಹೋಗ್ಬಿಡ್ತಾರೆ. ಹಲ್ಲೆಲೂಯಾ, ಪ್ರೈಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸಮಯವನ್ನು ಆ ರೀತಿಯಾಗಿ ತಡ ಮಾಡಿದ ಕಾರಣಕ್ಕಾಗಿ ಲೋಟನ ಹೆಂಡತಿ ಏನಾದ್ಲಂತೆ, ಉಪ್ಪಿನ ಕಂಬವಾಗಿ ಮಾರ್ಪಟ್ಲು. ಹಲ್ಲೆಲೂಯಾ. ಹಿಂದಕ್ಕೆ ನೋಡಬೇಡ ಅಂತೇಳಿ ದೇವರು ಹೇಳಿದ್ರು. ಹಿಂದಕ್ಕೆ ನೋಡುವಂಥ ಸಮಯ ಇದು ಅಲ್ಲ, ನಾವು ಮುಂದೆ ಹೋಗಬೇಕು. ದೇವರು ನಮಗೆ ಹೆಜ್ಜೆ ದ ತನ್ನ ಒಂದು ಏನಂತ ಹೇಳ್ತಾರೆ, ಹೆಜ್ಜೆ ಜಾಡನ್ನು ತೋರಿಸಿ ಹೋಗಿದ್ದಾನೆ. ಆ ಹೆಜ್ಜೆ ಜಾಡಿನಲ್ಲೇ ನಾವು ನಡೆಯುವವರು ಆಗ್ಬೇಕಂತ ಹೇಳಿದ್ರೆ ಲೋಟನ ಹೆಂಡತಿ ಏನು ಮಾಡ್ತಾಳೆ, ಈಕೆ ಮನಸ್ಸೆಲ್ಲವೂ ಕೂಡ ಎಲ್ಲಿದೆ ಅಂತೆ, ಸೊದೋಮ ಗೊಮೋರಿನಲ್ಲಿದೆ. ಅಲ್ಲಿಯ ಒಂದು ಜನರ ಮಧ್ಯದಲ್ಲಿ ಆಕೆ ಬೆರೆತಂಥ ಒಂದು ಸ್ಥಿತಿಗತಿಗಳನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆಕೆ ಹಿಂದಕ್ಕೆ ತಿರುಗಿ ನೋಡಿದ್ದರಿಂದ ಏನಾದ್ಲಂತ, ಆಕೆ ಉಪ್ಪಿನ ಕಂಬವಾಗಿ ಮಾರ್ಪಟ್ಲು. ಸಾರವುಳ್ಳ ಉಪ್ಪಲ್ಲ, ಅದು ನಿಸ್ಸಾರವಾದಂಥ ಉಪ್ಪಾಗಿ ಆಕೆ ಬದಲಾವಣೆಯಾದಲು. ಯಾರಿಗೂ ಕೂಡ ಉಪಯೋಗವಿಲ್ಲಾರ್ದಂಥ ಒಬ್ಬ ತಾಯಿಯಾಗಿ ಆಕೆ ಬದಲಾವಣೆಯಾದಲು. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಇವತ್ತಾದರೂ ತಡ ಮಾಡದೆ ದೇವರ ಕಾರ್ಯಗಳಿಗೋಸ್ಕರವಾಗಿ ನಾವು ಸ್ಥಿರವಾಗಿ ಮುಂದೆ ಹೋಗುವವರು ಆಗೋಣ. ಹಲ್ಲೆಲೂಯಾ. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ದೇವರು ದರ್ಶನ ಕೊಟ್ಟಂಥ ಸಮಯವನ್ನು ಅನೇಕರು ಏನು ಮಾಡ್ತಾರಂತ್ರಿ, ಮರೆತು ಬಿಡ್ತಾರೆ. ಹಲ್ಲೆಲೂಯಾ. ದೇವರು ತಮ್ಮನ್ನು ಆಧರಿಸಿರುವಂಥದ್ದನ್ನು, ದೇವರು ತಮ್ಮನ್ನು ಕರೆದಿರುವಂಥದ್ದನ್ನು, ದೇವರು ತಮ್ಮ ಜೀವಿತದಲ್ಲಿ ಮಾಡಿದಂಥ ಮೇಲುಗಳನ್ನು, ಬದಲಾವಣೆಯನ್ನು, ಆಶೀರ್ವಾದಗಳನ್ನು ಅವ್ರು ಏನು ಮಾಡಿಬಿಡ್ತಾರೆ, ಮರೆತಂಥವ್ರು ಆಗ್ಬಿಡ್ತಾರೆ ಪ್ರಿಯರು. ಒಂದ್ಸಾರಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಆ.